ಈ ಕಾರ್ಯಕ್ರಮಕ್ಕೆ ಬಂದಿದೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದಂತ ಒಂದು ಹಾಡಿದೆ ಅದ್ರ ಹೆಸರಾದ ಮನಗಂಡ ಹಬ್ಬೆ ಡೆಂಗಿ ಅಂತ ಏನಂತ ಎಚ್ಚರಲೆ ಇರಬೇಕತ್ತ ಎಂಗಿ ಎಚ್ಚರಲೆ ಇರಬೇಕತ್ತ ಬೇಕತ್ತ ಹೆಂಗಿ ಮನಗಂಡ ಹಬ್ಬಿ ಡೆಂಗಿ ಮನಗಂಡ కసుెల్ నుంగి కాడ తైత కసెల్ నుంగి మాడెంగి ఎరల్లే తి మన గందై స్వల్లి కడదర బో బి స్వల్లీ బంతో బ్యవచ్ఛిడ నమ నమ ఊనీ స్వచ్ఛ గిడ నమ నమ ఓని

ಪಾಸ ಮಾಡಿಸಬೇಕೋ ಬಿಳಿ ರಕ್ತ ಕಣಿತ ದೊಡ್ಡ ಬಿಟ್ಟು ಬಿಟ್ಟು ಬರುತ್ತದ ಜಡ್ಡ ತಪಾಸ ಮಾಡಿಸಬೇಕೋ ಬ್ಲಾಡ್ ಬಿಳಿ ರಕ್ತ ಕಣಿತ ಮೈ ಮರಿತವನೇ ದೊಡ್ಡ ದ ತೋಲಿನ ಅಂಗಿ ತೊಡಬೇಕ ಉದ್ದ ತೋಲಿನ ಅಂಗಿ ತೊಡಬೇಕ ಸ್ವಲ್ಲಿ ಪರದೆ ಜಾರಿ ಬಿಡಬೇಕ ಮೈ ಕೈಗೆಲ್ಲ ಕ್ರೀಮ ಹಚ್ಚಬೇಕ ಸ್ವಲ್ಲಿ ಬಡತ ಕೊಲ್ಲಿ ಇಲ್ಲಬೇಕು

Thank you.